ಮನೆಯಿಂದ ಹೊರಗಡೆ ಹೋಗುವಾಗ ಹೆಂಡತಿ ದೇಹದ ಈ ಒಂದು ಭಾಗವನ್ನು ಸ್ಪರ್ಶ ಮಾಡಿ ನಂತರ ಮನೆಯಿಂದ ಹೋಗಿ ಯಾವುದೇ ಕೆಲಸ ಮಾಡಿ. ನಿಮ್ಮ ಹೆಂಡತಿದೇ ಆಗಬೇಕು, ಬೇರೆಯವ್ರ ಹೆಂಡತಿದಲ್ಲ. ನಿಮ್ಮ ಜೀವನದ ಕಷ್ಟಗಳೆಲ್ಲವೂ ಕಳೆದು ಹೋಗುತ್ತೆ, ಅದೃಷ್ಟವಂತರಾಗುತ್ತೀರಿ. ಮನೆಗೆ ಹಿಂತಿರುಗಿ ಬರುವಾಗ ಲಕ್ಷ ಲಕ್ಷ ಸಂಪಾದನೆ ಆಗುವಂತಹ ದೊಡ್ಡ ವಿಚಾರವನ್ನು ಹೇಳುವಂತಹ ಸ್ಥಿತಿಗೆ ನೀವು ಖುಷಿಯಾಗಿ ಮನೆಗೆ ಬರುತ್ತೀರಿ. ನಿಮ್ಮ ಹೆಂಡತಿಯ ಆ ದೇಹದ ಭಾಗ ಯಾವುದು, ಅದನ್ನು ಹೇಗೆ ಸ್ಪರ್ಶ ಮಾಡಿ ಯಾವ ಮಾತನ್ನು ಆಕೆಗೆ ಹೇಳಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಪೇಜನ್ನು ಫಾಲೋ ಮಾಡಿ. ನಮ್ಮ ಮನೆಗೆ ಒಳ್ಳೆಯದಾಗಲಿ, ನನ್ನ ಗಂಡನಿಗೆ ಒಳ್ಳೆಯದಾಗಲಿ ಅಂತ ಕಮೆಂಟಲ್ಲಿ ಹಾಕಿ ತಿಳಿಸಿ, ತುಂಬಾ ಒಳ್ಳೆಯದಾಗುತ್ತೆ. ಪ್ರತಿ ಕಮೆಂಟ್ಗೂ ಗುರುಗಳು ರಿಪ್ಲೈ ಮಾಡ್ತಾರೆ. ಎಷ್ಟೋ ಬಾರಿ ಮನೆಗಳಲ್ಲಿ ಕೆಲವೊಂದು ಸಂದರ್ಭಗಳು ನಡೆಯುತ್ತೆ. ಗಂಡ ಹೆಂಡತಿ ಅನ್ಯೋನ್ಯವಾಗಿ ಯಾವ ಮನೆಯಲ್ಲಿರುವುದಿಲ್ಲವೋ ಆ ಮನೆ ನೀವು ಏನು ಮಾಡಿದ್ರೂ ಹೆಚ್ಚುವುದಿಲ್ಲ, ಮನೆಗೆ ಕಷ್ಟಗಳು ತಪ್ಪುವುದಿಲ್ಲ, ಮನೆಗೆ ದರಿದ್ರಗಳು ಬರೋದು ನಿಲ್ಲಿಸುವುದಿಲ್ಲ, ಬರ್ತಾನೆ ಇರುತ್ತೆ, ಬಡತನಗಳು ಆವರಿಸುತ್ತೆ. ಗಂಡ ಹೆಂಡತಿ ಯಾವ ಮನೆಯಲ್ಲಿ ಚೆನ್ನಾಗಿರೋದಿಲ್ವೋ ಆ ಮನೆಯಲ್ಲಿ ಕ್ಷುದ್ರ ಗ್ರಹಗಳು ಬಂದು ವಾಸ ಮಾಡುತ್ತೆ, ದರಿದ್ರ ಲಕ್ಷ್ಮಿಯು ಬಂದು ಸೇರುತ್ತಾಳೆ. ಈ ದರಿದ್ರ ಲಕ್ಷ್ಮಿ ಮನೆಗೆ ಒಂದು ಬಾರಿ ಒಕ್ಕರಿಸಿದರೆ ಮನೆ ಏಳಿಗೆ ಆಗೋದಕ್ಕೆ ಖಂಡಿತ ಬಿಡೋದಿಲ್ಲ. ಮನೆಯಲ್ಲಿ ಗಂಡ ಹೆಂಡತಿ ಯಾವಾಗಲೂ ನಗ್ನಗ್ತಾ ಅನ್ಯೋನ್ಯವಾಗಿರುತ್ತಾರೋ, ಯಾವ ಮನೆಯಲ್ಲಿ ಗಂಡ ಹೆಂಡತಿ ಒಗ್ಗಟ್ಟಾಗಿ ಇರುತ್ತಾರೋ ಆ ಮನೆ ದೊಡ್ಡ ಮಟ್ಟಿಗೆ ಬೆಳೆಯುತ್ತದೆ. ಆದ್ದರಿಂದ ಗಂಡ ಹೆಂಡತಿಯರು ಸಣ್ಣ ಪುಟ್ಟ ವಿಚಾರಗಳಿಗೂ ಕೂಡ ಜಗಳ ಆಡಬಾರದು. ಒಬ್ಬರಿನೊಬ್ಬರು ಸೈರಿಸಿಕೊಂಡು ಸಹಿಸಿಕೊಂಡು ಅದನ್ನು ಸರಿಪಡಿಸಿಕೊಂಡು ಹೋಗಬೇಕು ಹೊರತು ವಾದ ವಿವಾದಗಳು ನಡೆಯುವಂತೆ ನೋಡಿಕೊಳ್ಳಬಾರದು. ಗಂಡಸರು ಮನೆಯಿಂದ ಹೊರಗೆ ಹೋಗುವಾಗ ಹೆಂಡತಿಯನ್ನು ನಿಮ್ಮ ಬಳಿಗೆ ಕರೆದು ಅವರ ಹಣೆಯ ಭಾಗವನ್ನು ಮುಟ್ಟಿ ತಲೆಯನ್ನು ಸವರಬೇಕು. ನಾನು ಹೋಗಿ ಬರ್ತೇನೆ ಅಂತ ಅವರಿಗೆ ನಗ್ನಗ್ತಾ ಅವರ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಹೇಳಬೇಕು. ಹೆಂಡತಿಯು ಹೋಗಿ ಬನ್ನಿ, ಒಳ್ಳೆಯದಾಗಲಿ ಅಂತ ಹೇಳಿದ್ರೆ, ಮನಸ್ಫೂರ್ತಿಯಾಗಿ ಹೇಳಿದ್ರೆ ಆ ಗಂಡ ಆ ದಿನ ಮಾಡುವ ಎಲ್ಲ ಕೆಲಸದಲ್ಲೂ ಕೂಡ ಅದ್ಭುತವಾದ ಯಶಸ್ಸನ್ನು ಕಾಣುತ್ತಾನೆ. ಮನೆಗೆ ಬೇಕಾದ ವಸ್ತುಗಳನ್ನು ನೀವು ಕೇಳದೆಯೇ ತಂದುಕೊಡುತ್ತಾನೆ. ಹೆಂಡತಿಯನ್ನು ಕಷ್ಟದಲ್ಲಿ ಇರಲು ಬಿಡುವುದಿಲ್ಲ. ಹೆಂಡತಿ ಕಷ್ಟ ನನ್ನ ಕಷ್ಟ ಅಂದುಕೊಳ್ಳುವಷ್ಟು ಒಬ್ಬ ಗಂಡಸು ನೋಡ್ಕೊಳ್ತಾನೆ. ಯಾವ ಮನೆಯಲ್ಲಿ ಗಂಡ ಹೆಂಡತಿ ಈ ರೀತಿ ಅನ್ಯೋನ್ಯವಾಗಿ ಇರುತ್ತಾರೆಯೋ ಆ ಮನೆಯಲ್ಲಿ ಯಾವುದೇ ಕೆಟ್ಟ ಶಕ್ತಿಗಳು ಪ್ರವೇಶ ಆಗುವುದಿಲ್ಲ, ದುಷ್ಟ ಶಕ್ತಿಗಳು ಇರುವುದಿಲ್ಲ, ನಕಾರಾತ್ಮಕ ಚಿಂತೆಗಳು ಆ ಮನೆಗೆ ಸುಳಿಯುವುದಿಲ್ಲ, ದರಿದ್ರ ಅನ್ನುವುದು ಬರುವುದಿಲ್ಲ, ಮನೆ ಅಭಿವೃದ್ಧಿ ಆಗುತ್ತದೆ, ದೈವ ಅನುಗ್ರಹ ಪ್ರೇರಣೆ ಆಗುತ್ತದೆ. ಅರ್ಧನಾರೀಶ್ವರ ದೈವ ಕೃಪೆಯಿಂದ ಮನೆ ದಿನದಿಂದ ದಿನಕ್ಕೆ ಶ್ರೀಮಂತಿಕೆಯನ್ನು ಹೊಂದುತ್ತದೆ. ಆದ್ದರಿಂದ ಹೆಂಡತಿಯನ್ನು ಕರೆದು ಆಕೆಯ ತಲೆ ಸವರಿ ನೀವು ಈ ಮಾತುಗಳನ್ನು ಹೇಳಿ ಆ ಮಾತುಗಳನ್ನು ಅವರಿಂದ ಕೇಳಿದರೆ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ನಿಮ್ಮ ಜೀವನದಲ್ಲಿ ಇಂತಹ ಸಮಸ್ಯೆಗಳು ಏನೇ ಇದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ಉಚಿತವಾಗಿ ನಿಖರವಾದ ಭವಿಷ್ಯವನ್ನು ಹೇಳ್ತಾರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ. ಅವರಿಗೊಂದು ಫೋನ್ ಮಾಡಿ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ಕಂಡುಕೊಳ್ಳಿ.